ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಕಟ್ಟಿ ಬಸವಣ್ಣಪ್ಪ ಜಾತ್ರಾ ಅಂಗವಾಗಿ ಸ್ಟಂಪರ್ ಬಾಲ್ ಟೂರ್ನಾಮೆಂಟ್ ಆಯೋಜಿಸಲಾಗಿದೆ. ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಪವರ್ ಸ್ಟಾರ್ ಅಭಿಮಾನಿಗಳ ಸಂಘ ಮತ್ತು ಈ ಪಂದ್ಯಾವಳಿಗಳ ಪ್ರಾಯೋಜಕರು ದುಬೈ ಚೆನ್ನ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ಗಂಡ ಬೇರುಂಡ ಯುವಕರ ಸಂಘ ಹಿರೇಮಗಿ ಹತ್ತಾಕಣ.
ಅಣ್ಣ ಫಸ್ಟ್ನೇ ಮ್ಯಾಚ್ ನಮಗ ಚಿಕ್ಕ ಮ್ಯಾಗೆ ಹಾಕಣ.
ಅವ್ರು ನೋಡಿದ್ರೆ ನಿಮ್ ಬೇಕಂತಾರೆ, ನೀವು ನೋಡಿದ್ರೆ ಅವ್ರನ್ನ ಬೇಕಂತೀರಾ. ಏನ್ರಲ್ಲ ನಿಮ್ ತಿಂಡಿ?
ಏನು ಅಲ್ಲೇ ವರ್ಷ ನಿಮ್ದು ಇದೇ ಕಿರ್ಕಿರಲ್ಲ ಬರೇ.
ಏ ಅಣ್ಣ, ನಮ್ಮ ಮುಂದಿನ ವರ್ಷ ಹಿಡಿದು ಎರಡು ಊರಿಗೆ ಪೋಸ್ಟ್ ಅನ್ಸಕ್ ಹೋಗ್ಬೇಡ.
ನಿಮ್ಮ ಊರಿಗೆ ಅವ್ರು ಓದಾಕ್ ಬರ್ತಾರ, ನೀವು ಇದ್ರ ಓಡಾಡಕ್ ಹೋಗ್ತೀರಿ. ಅಲ್ಲಿ ಅಲ್ಲೇ ಹೊಡೆದಾಡ್ದ್ ಬಿಟ್ಟು ಇಲ್ಲಿ ಜಾತ್ರೆಗೆ ಏನು ಒಲೆ ನಿಮ್ ತಿಂಡಿ?
ಹಾಕೋದಿತ್ತಂದ್ರ ಅವ್ರಿಗೆ ನಮಗ ಹಾಕ್ರಿ, ಇಲ್ಲ ಮಂದಿ ಕುಡಸ್ರಿ.
ಏ ಹಾಕೋ ಮರೆ, ಹೊಡೆದಾಡ್ ಸಾಯಿಲ್ ಅವ್ನು, ನಮ್ಗೇನ್ ಆಗೋದೈತೆ, ಒಯ್ಕೋ ತೋಲೆ ಕಡೆ. ಏಯ್ ನಡ್ರಿ ಅಲ್ಲೇ ನಡ್ರಿ.
ಏ ತಡ್ಲೆ ಸುಮ್ನಿರ್ಲೆ, ಸಣ್ಣ ಹುಡುಗರ ಜೊತೆ ಏನ್ ಕಿರ್ಕಿರಲ್ಲೇ? ಇವ್ರಲ್ಲಿ ಆಟ ಆಡೋರೆ.
ನಮ್ ಜೀವನನೇ ಜಗಳ ಆಡೋದೈತು ಮರೆ.
ಆಟ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದ್ದು, ಅಭಿಮಾನಿಗಳು ಶಾಂತ ರೀತಿಯಿಂದ ವರ್ತಿಸಬೇಕಾಗಿ ವಿನಂತಿ. ಗಂಡ ಬೇರುಂಡ ಯುವಕರ ಸಂಘ ಹಿರೇಮಾಗಿ ಮತ್ತು ಲೆಮನ್ ಮ್ಯಾನ್ ಆರ್ಮಿ ಚಿಕ್ಕಮ್ಯಾಗಿ ಈ ತಂಡಗಳ ನಡುವೆ ಮೊದಲನೆಯ ಪಂದ್ಯ ನಡೆಯಲಿದೆ.
ಈ ಮ್ಯಾಚ್ ಗೆಲ್ಲಬೇಕಲೇ ನಾವು, ಅವರೇ ಬೇಕತ್ ಫಸ್ಟ್ ರೌಂಡ್ ಕೇಳಕ್ ಸುನಿನಿ. ಇವ ಯಾವಲೇ ಪ್ಲೇಯರ್ ಏನ್ ದನಕ ಯಾವ?
ಯಪ್ಪೋ ಜಗಳ ಹತ್ ನಡಿ.
ನೀವು ಆಡೋ ಕ್ರಿಕೆಟ್ಗೆ ಎಂಟ್ರೆನ್ಸ್ ಫೀ ಕಟ್ಟೋ ಬದಲು ಒಂದು ಕೆರೆನೂ ಒಂದು ವೈನ್ ಶಾಪ್ ತೊಗೊಂಡಿದ್ರೆ ಒಂದು ನಾಲ್ಕು ದುಡ್ಡಾದರೂ ಮಾಡ್ಬೋದಿತ್ತು. ಮನೆ ಹೋಗೋತ್ನಾಗ ದೊಡ್ಡಪ್ಪನ ಮನೆ ಕೊಟ್ಟೋಗಿದ್ದಾನ. ಏನೊಲೆ?
ಯಾರು ಗೊತ್ತಿಲ್ಲ ಅಣ್ಣ, ಒಂದೇ ಸಲ ಒಂದು ದಾಂಧಲಿ ಮಾಡಾಕತ್ತಾರ ಇಲ್ಲಿ ಡಾಬಾದಾಗ. ಅಣ್ಣ ಒಂದು ಫುಲ್ ಬಾಟ್ಲ್ ತೊಗೊಂಡಾರಣ್ಣ, ರೊಕ್ಕ ಕೇಳಾಕ ಹೋದ್ರ ಮಾಲ್ ಡೂಪ್ಲಿಕೇಟ್ ಐತೆ ಅಂತ ಹೇಳಾಕತ್ತಾರ, ಓನರ್ ಕರ್ಸತ್ ಹೇಳಾಕತ್ತಾರ. ಹೆಂಗ ಅಣ್ಣ?
ಓ ಹಂಗ, ಸರಿ. ಒಂದು ಬಾಟ್ಲಿ ಕೊಟ್ಟ ಕೇಸಿಂದ ಯಾರ ಅಂತೇಳಿ ವಿಚಾರ ಮಾಡು.
ಆಯ್ತಣ್ಣ.
ಏನ್ರೊಲೆ ಮುಖ ಎಲ್ಲ ಏಟಾಗೈತಲ್ಲ?
ಹಿರೇಮ್ಯಾಗಿ ಹುಡುಗರು ಆಡು ಮುಂದೆ ಹೊಡೆದು ಬಿಟ್ರು.
ಸಣ್ಣ ಹುಡುಗ್ರು ಕರ್ಕೊಂಡೋಗಿ ಹಿರೇಮಾಗಿ ಹುಡುಗ್ರ ಕೈ ಹೊಡ್ಸ್ಕೊಂಡ್ ಬಂದಿರಿ, ಎಲ್ಲಾರ ಉರ್ಲಾಕೊಂಡ್ ಸಾಯ್ರಿ.
ಏ ನಾವು ಹೊಡೆದೇವಿ.
ನೀನು ಸೂರ್ತನ ನಾನು ನೋಡಿ ಹೇಳ. ಆ ಹೋರಿ ನನ್ನ ಮಗ ಬಂದಿದ್ದಾನ?
ಇಲ್ಲ.
ಏನ್ಲ ಗಣಪತಿ?
ಅಣ್ಣ ನನಗೆ ಅಂಜಿಸ್ ಇನ್ನೊಂದು ಹಾಫ್ ಕೂಡ ದಾಂಧಲಿ ಮಾಡಾಕತ್ತಾರ ಅಣ್ಣ.
ಯಾರ್ಲೆ ಅವರು?
ಅಣ್ಣ ಹಿರೇಮಾಗಿಯವ್ರು ಅಣ್ಣ.
ಸರಿ ನೀ ಹೋಗು. ನಮಸ್ಕಾರ. ಎಲ್ಲದಾರ್ಲೆ ಅವರು?
ಅಣ್ಣ ಇಲ್ಲೇ ಅದಾರಣ್ಣ.
ಮಬ್ಬಡ್ಸಿ ಮಕ್ಕಳ, ಕುಡಿಯಾಕ ಜಾಗ ಕೊಟ್ರೆ ತಲೆ ಮ್ಯಾಗ ಬಂದು ಕುಂದಿರ್ತೀರ.
ಎಷ್ಟು ಸರಿ ಬಿದ್ರೆ ನಮ್ಮ ಅಂಗಡಿ ಬಂದು ದಂಧೆ ಮಾಡ್ತಿರ್ಲೇನು? ಮುಕ್ಕುಳೇನ ಎಲ್ಲ ತೆಗಿತೀನಿ ಮಕ್ಕಳು ಒಬ್ರೊಬ್ರದು. ಬಾರ್ಲ ಐತಿ ಆ ಹೋರಿ ನನ್ನ ಮಗನಿಗೆ ಐತಿ.
ನನಗೆ ಅರ್ಜೆಂಟಾಗಿ ಐದುನೂರು ರೂಪಾಯಿ ಬೇಕು.
ಬೀಜ ಬಿತ್ತಕ ರೊಕ್ಕಿಲ್ಲ, ನಾ ಏನ್ ರೊಕ್ಕದ ಗಿಡ ಹಚ್ಚಿನೇನ?
ಹ್ಞೂ ಹಂಗ.
ಹ್ಮ್ ಬರ್ರಿ ಈ ಮನೇಲಿ ಒಡಿಲಾರ್ದ ಉಳಿದಿರೋದು ಅದೊಂದೇ ಟಿವಿ ಒಂದೇ ಕೊಟ್ಟು ಬಿಡು ಅವನಿಗೆ.
ಏನ್ ಅವ ಮಗಳು ಹೊಲ್ದಾಗ ಚಂತನ ನಟ್ ಕಡ್ದವ್ರ ರೊಕ್ಕ ಕೊಡಕ್ ಹಿಂದ ಮುಂದ ನೋಡ್ತೀರಿ. ಮನ್ಯಾಗ ನಮ್ಮ ಮುತ್ತೆನ ಆಸ್ತಿ ಇದು ಒಂದೇ ಅಂತೇಳಿ ಇದು ಉಳ್ದದ. ಇಲ್ಲಿ ಕಾಂದ್ರೆ ಒಂದು ಗದ್ದೆ ಆಗಿರ್ತಿತ್ತ ಅದು. ಒಂದಲ್ಲ ಒಂದಿನ ಐತ್ ಅದಕ್ಕ. ಹ್ಮ್
ಅಯ್ಯೋ, ನನ್ ರೊಕ್ಕ ಕೊಡು ಮಾಮ, ಕೊಡು ಮಾಮ, ನಾನು ಸಾಲಿಗೆ ಹೋಗ್ಬೇಕು, ಟೈಮ್ ಆಗೈತಿ ಮಾಮ, ಕೊಡು ಮಾಮ,
ಮದುವೆ ಆಗ್ತೀನಿ ಅಂತೇಳಿ ಕೊಡ್ತೀನಿ.
ಕೊಡು ಮಾಮ, ನಾ ಹೋಗ್ಬೇಕು,
ಮದ್ವೆ ಆಗ್ತೀನಿ ಅಂತ ಹೇಳ ಕೊಡ್ತೀನಿ.
ನನ್ ಸಾಲಿ ಟೈಮ್ ಆಕೈತಿ ಮಾಮ, ನಾನು ಹೋಗ್ಬೇಕು, ಕೊಡು ಮಾಮ.
ಲಗ್ನ ಹಾಕಿನಿ ಅಂದ್ರೆ ಮಾತ್ರ ಕೊಡ್ತೀನಿ, ಇಲ್ಲ ಕೊಡಂಗಿಲ್ಲ ಹೋಗು.
ಇವತ್ತು ನನ್ನ ಮದುವೆ ಆಗ್ತೀನಿ ಅನ್ನಕತ್ತಿದಿ, ಅವಾಗ ಗೌರಿ ಮದುವೆ ಆಗ್ತೀನಿ ಅನ್ನಕತ್ತಿದಿ.
ಹೇ ಇಬ್ರು ಮದ್ವೆ ಹಾಕಿನ, ನೀ ಮೊದ್ಲಿಂದಕ್ಕಿ ಅಕ್ಕಿ ಎರಡನೇದಕ್ಕಿ.
ಸರಿ ಬಿಡು, ಮಾಡ್ಕೋತೀನಂತ, ರೊಕ್ಕ ಕೊಡು ಹೋಗ್ತೀನಿ.
ಹಂಗೆ ಹೇಳಿದ್ರೆ ಕೊಟ್ಟು ಬಿಡ್ತೀನಿ ಅನ್ನ, ಸ್ವಲ್ಪ ನಕ್ಕೋತೇಳ ಮಾವನ ಮಗಳ.
ಆಯ್ತು, ಮದುವೆ ಆಗ್ತೀನಿ, ರೊಕ್ಕ ಕೊಡು ಮಾಮ.
ಏಯ್ ಗಿಲ್ಕೆ, ನಿಮ್ಮ ಅಪ್ಪಗೆ ಹೇಳ, ಮಾಮ ಕಾರ್ ಕೊಟ್ರೆ ಮಾತ್ರ ಮದ್ವೆ ಹಾಕಿನ ಅಂದನತ್ತ.
ಅಯ್ಯಯ್ಯೋ. ಹಲೋ, ನಾನು ಆರಾಮದೀನಿ, ನೀವು ಆರಾಮದೀರಾ? ಊಟನಾ? ಪುಂಡಿ ಪಲ್ಯ ರೊಟ್ಟಿ ಮಾಡಿದ್ದೆ. ಹ್ಞೂ, ಅವಳಾ ಓದಕತ್ತಾಳ್ರಿ. ಅವನಾ ಕಂಪ್ಯೂಟರ್ ಸೈನ್ಸ್ ಮಾಡಕತ್ತಾನೆ. ಅಯ್ಯೋ, ನನಗೆ ಅದೆಲ್ಲ ಎಲ್ಲಿ ಗೊತ್ತಾಗ್ಬೇಕು ರೀ. ಹಾಂ ರೀ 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 ಮತ್ತು ಮೊನ್ನೆ ಎಮ್ಮೆ ತಗೊಳಕ್ಕೆ ರೊಕ್ಕ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಹಾಕ್ತೀರಾ? ಹ್ಞೂ ಸರಿ ಸರಿ ಆಯಿತು. ಹ್ಞೂ ಸರಿ.
ಏನವ ನೀನು ಅಪ್ಪ ಫೋನ್ ಮಾಡಿದಾಗ ಅಣ್ಣ ಮಾಡಿದೆಲ್ಲ ಹೇಳ್ಬೇಕಿಲ್ಲ.
ಏಯ್ ಸುಮ್ಮನೆ ರೇ, ಮೊದಲೇ ಸಿಟ್ಟಿನ ಮನುಷ್ಯ ಅವ. ವೀಸಾ ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿಗೆ ಬಂದ್ರೆ ಏನು ಮಾಡ್ದವು? ಮತ್ತು ಅಪ್ಪ ಮಗ ರೋಡ್ ಮೇಲೆ ನಿಂತು ಜಗಳ ಮಾಡೋದು ನಾವ ನೋಡ್ಬೇಕು. ಏಯ್ ಅವನ ಗ್ರಹಗತಿ ಚೆನ್ನಾಗಿಲ್ಲ ಕಣೇ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದರೆ ಅವ್ನು ಟಾಪಾಗಿ ಬರ್ತಾನೆ.
ಏ ನಡ್ರ ಒಳಗೆ ನಡ್ರಿ.
ಓಯ್ ಸರ್ಲ, ನಮಸ್ಕಾರ ಸರ.
ಏ ಹೋರಿ, ಎಲ್ಲಿ ಕಂಡೇ ಇಲ್ಲಲ್ಲಪ್ಪ, ಎಲ್ಲಿಗೆ ಹೋಗಿದ್ದಿ?
ಏನ್ರ ಮಾಡ್ಬೇಕಲ್ರಿ ಸರ ಪಾಸ್ ಮಾಡಾಕ?
ಏನು ಪಾಸ್ ಮಾಡಾಕ?
ಸರ ಏನು ಮಾಡ್ಬೇಕು ಗೊತ್ತಾಗಲ್ಲಾಗ್ಯದ್ರಿ, ಎಲ್ಲ ದಿಕ್ಕಿನಾಗೂ ಟ್ರೈ ಮಾಡಿದೆ ರೀ. ಅದಕ್ಕೋಸ್ಕರ ಈಗ ಸ್ವಲ್ಪ ಏನ್ರ ಅಮೌಂಟ್ ಕೊಟ್ಟು ಪಾಸ್ ಆಗ್ಬೇಕಂತ ಹೇಳಿ
ಎರಡು ವರ್ಷದಿಂದ ಇದನ್ನೇ ಹೇಳಕತ್ತೀಯಪ್ಪ, ಪಾಸ್ ಆಗ್ತೀನಿ ಕಿತ್ತೆ ಆಗ್ತೀನಿ ಅಂತೇಳಿ. ಕೈಲೇ ಏನೂ ಆಗ್ತಾ ಇಲ್ಲಪ್ಪ ನಿನಗೆ.
ಸರ್. ಅದೆಲ್ಲ ಹೋಲ್ ಬಿಡ್ರಿ, ಈಗ ನಾನು ಪಾಸ್ ಮಾಡಕ್ಕೆ ಎಷ್ಟಾಗದ ಹೇಳ್ರಿ
ಹೆಂಗೆ ಮಾಡಿದ್ರು ನೀನು ಐವತ್ತು ಸಾವಿರ ರೂಪಾಯಿ ಆಗ್ತದೆ ನೋಡಪ್ಪ.
ಸರ್? ಏನು ಮಾತಾಡಕತ್ತೀರಿ ಸರ್? ಟೆಂತ್ ಕ್ಲಾಸ್ ಐದು ಪೇಪರ್ಗೆ ಎಲ್ಲ ಕೂಡಿ ಹದಿನೈದು ಸಾವಿರ ಕೊಟ್ಟೀನಿ ರೀ. ನೀವು ಒಂದು ಪೇಪರ್ಗೆ ಐವತ್ತು ಸಾವಿರ ಕೇಳಾಕತ್ತೀರಿ
ಲೇ ಇದು ಪಿ ವಿ ಸಿ ಲೇ.
ಸರ್. ನಂಗೆ ಅದೆಲ್ಲ ಗೊತ್ತಿಲ್ಲ ರೀ. ನಮ್ಮಪ್ಪ ದುಬೈಯಿಂದ ಬರೋದ್ರೊಳಗೆ ನಾ ಪಾಸ್ ಆಗಿರ್ಬೇಕು, ಪಾಸಾಗಿ ಡಿಗ್ರಿ ಜಾಯ್ನ್ ಆಗಿರ್ಬೇಕು. ನನ್ನ ಪಾಸ್ ಮಾಡಿಸೋ ಜವಾಬ್ದಾರಿ ನಿಮ್ಮದು.
ರೊಕ್ಕ ಕೊಡು ನೀ, ರೊಕ್ಕ ಕೊಟ್ರೆ ಇದೊಂದು ದೊಡ್ಡ ವಿಷಯ ಅಲ್ಲ. ಏ ನನಗೊಂದು ಸಿಗರೇಟ್ ತಾರೋ.
ಕಾಣಿ ಸರ್.
ಒಂದು ಸಿಗರೇಟ್ಗೆ ಒಂದು ಪ್ಯಾಕೆಟ್ ಒಂದು ದಿಮಾಕ್ ಮಾಡವ. ಏ ನಡ್ರಲೇ ಒಳಗೆ, ನಡ್ರಿ ಒಳಗೆ.
ಸಿಗರೇಟ್ ಬೇಕಾ ರಾಜಾ? ನನ್ನ ಮಗನೇ, ನೀನು ನನ್ನ ಹತ್ಯಾಗ ತೊಗೊಂಡಿರೋ ರೊಕ್ಕ ನೀನು ಯಾವಾಗ ಮಣ್ಣ ಇಡ್ತೀನಿ ನನಗೆ ಗೊತ್ತಿಲ್ಲ. ಸಿಗರೇಟ್ ಬೇಕಾ ಸಿಗರೇಟ್?
ಬಾ ಬಾ ಊರೇ,
ಮತ್ತೇನು ದೋಸ್ತ ಸಮಾಚಾರ?
ಏನು ಕಾಲೇಜ್ಗೆ ಹೋಗಿ ಬಂದ್ಯಾ?
ನಂದು ಕಾಲೇಜ್ ಹಂಗಿರ್ಲಿ, ನಿನ್ನ ಗಾಡಿಯಿಂದ ಹುಡುಗಿರ್ನ ಎತ್ಕೊಂಡೋಗ ಫ್ರೀ ಅಂತ ಬರ್ಸತ್ ಹೇಳಿದ್ದೆ, ಬರ್ಸಿದಿಲ್ಲ?
ಏನು ದೋಸ್ತ.
ಏ ಬರ್ಸ ಬೇಕಾಕದ. ಲೇ ಮುಂಜಾ ಮುಂಜಾನೆ ಏನಲ್ಲ ಇಲ್ಲಿ
ಇಲ್ಲ ದೋಸ್ತ, ರಾತ್ರಿ ಹನ್ನೆರಡು ಶೋ ಪಿಕ್ಚರ್ಗೆ ಹೋಗಿದ್ದೆ, ಬರೋದು ಲೇಟ್ ಆಯಿತು, ಇಲ್ಲೇ ಕಾರ್ಯ ಮಾಡ್ಕೊಂಬಿಟ್ಟೆ.
ದಾಬಾದಾಗೇನ ಜಗಳ ಆಯ್ತತ್ತಲ್ಲ ಲೇ?
ಬಿಡೋ ಮಾರ್ರೆ, ನಿನ್ನ ಮ್ಯಾಗಿನ ಸಿಟ್ಟಿಗೆ ನಮಗೆ ಹೊಡೆದು ಬಿಟ್ರು ಒಟ್ಟು ಸುಕುಡಿಗಳು.
ಭಾಳ ರೊಕ್ಕ ಮಾಡಿನತ್ ಭಾಳ ಹರಡಾಕತ್ತಾನವ. ಒಂದಿನ ಸಿಗ್ತಾನ ನನಗ, ಸಿಗ್ಲಿ. ಕೈಯ ಕಾಲ ತಿರುವಿಟ್ಟೆ ಅಂದ್ರ ಹಿರೇ ಮಾಗಿಯವ್ರ ಸಾಹಸಕ್ಕೆ ಬಂದ್ರೆ ಏನಾಕತ್ ಗೊತ್ತಾಕದ ಅವನಿಗೆ.
ಏ
ಯಾಕೆ ಒಳ್ಳೆ ಇಂಜೆಕ್ಷನ್ ಹಾಕೊಂಡಿಲ್ಲ?
ಇಲ್ಲ ದೋಸ್ತ.
ಇಂಜೆಕ್ಷನ್ ಹಾಕೊಂಡು ಲೈಟಾಗಿ ನೈಂಟಿ ಹಾಕೊಂಡ.
ದೋಸ್ತ ಅಲ್ಲಿ ನೋಡಲಿ, ಬಸ್ ಬಸ್.
ಹೌದಲ್ಲ?
ಇದೇ ತರ ನಾನು ಟೆಂತ್ ಕ್ಲಾಸಲ್ಲಿ ಇದನ್ನ ಒಡೆದ್ ನೋಡಿದ್ದೆ. ಅವಾಗ ಪಟ್ ಅಂತ ಅಂತಿತ್ತು, ಅದಂದ್ರೆ ಪಾಸ್ ಅಂತ, ಟುಸ್ ಅಂದ್ರೆ ಫೇಲ್ ಅಂತ. ಇದೇ ತರ ಫಸ್ಟ್ ಪಿ ಯು ಸಿಲ್ ನಾನು ಪಾಸು ಫೇಲು ಅಂತ ಹೊಡೆದ್ ನೋಡೋಣ.
ಹ್ಮ್.
ಏ ಪಾಸು ಪಾಸು.
ದೋಸ್ತ, ಮೊನ್ನೆ ತಾಪ ಮ್ಯಾಟ್ರ ಹಂಗೆ ಬಿಡ್ಬಿಟ್ರ ನಾವು ಅಂಜೇವ ತಿಳ್ಕೊತಾನವ. ಬಾ, ಅವ್ರ ಊರೊಳಗೆ ಒಂದ್ ರೌಂಡ್ ಹಾಕೊಂಡ್ ಬರುಮು. ಏನ್ ಹರ್ಕೋತಾನ ಹರ್ಕೊಳಕ್ ಬಾ.
ಇದು ದೋಸ್ತ ನಿನ್ ಗುಂಡಿಗೆ ಅಂದ್ರೆ.
ನಿನ್ ಗಂಡ್ಸ ಹೌದೋ ಇಲ್ಲ ಅಂತ ಹೊಡೆದ್ ನೋಡೋಣ. ಟಪ್ ಅಂದ್ರೆ ಹೌದು ಅಂತ, ಇಲ್ಲ ಅಂತಂದ್ರೆ ಇಲ್ಲ ಅಂತ.
ನಿನಗಾರ ದೊಡ್ಡವು, ನನಗಾರ ಸಣ್ಣವಾನು.
ಏ ಸುಮಿರ, ಏ ಟುಸ್ ಅಂತೂ ನಿನ್ ಗಂಡ್ಸಲ್ಲ.
ಎಲ್ಲ ಸುಳ್ಳು ಹೇಳ್ತಿ, ಹೋಗು.
ಏ ಇಲ್ಲ ಬಾರೋ, ದೊಡ್ಡವನ್ನ ಹೊಡಿತೀನಿ ನಿಂಗು. ಏ ಬಾರೋ, ಅಲ್ಲಿ ಯಾವ್ದೋ ಗಾಡಿ ಬರಾಕತ್ತೈತಿ, ಬಾ ಬಾ ಹೋಗೋಣ. ಹಲೋ, ಏ ಅದು ಡಬಲ್ ಬರಾಕತ್ತಾರ ಬಿಡು.
ದೋಸ್ತ, ಗಾಡಿ ಯಾಕ ಹೇಳಾಕತ್ತ ಪಂಚರ್ ಆಗೈತೆ ನೋಡು.
ಏ ಒಬ್ರೇ ಬರ್ತಾ ಇದಾರೋ, ಬಾ ಬಾ ಹೋಗೋಣ ಬಾ, ಜಲ್ದಿ ಬಾ, ಸೊಕ ಸೊಕ ಸೊಕ. ಹೋಗೋ ಮುಂದೆ ಒಂದು ಹುಣ್ಸಿನ ಗಿಡ ಐತಲ್ಲ, ಅದ್ರ ಪಕ್ಕದಲ್ಲಿ ಒಂದ್ ಬ್ರಿಡ್ಜ್ ಐತಲ್ಲ, ಅದ್ರ ಮುಂದೆ ಒಂದ್ ಹಳಿ ಮನಿ ಐತಿ ಗೊತ್ತು?
ಆಯ್ತಲ್ರಿ. ಹಾಂ ಐತಲ್ರಿ. ಐತಲ್ರಿ.
ಅಲ್ಲಿ ಬಿಟ್ಬಿಡ್ತೀರಿ ಸ್ವಲ್ಪ?
ಬರ್ರಿ, ಬಿಡ್ತೀನಿ ಬರ್ರಿ ಬರ್ರಿ ಬರ್ರಿ.
ನನ್ನ ಮಗ ಯಾವ ಹುಡುಗಿನೂ ಬಿಡಲತ್ತಲ್ಲ.
ಬರ್ರಿ ಬರ್ರಿ.
ಪಾಪ ಮುಳ್ಚುಚ್ಕೊಂಡನ್ರಿ.
ಹೌದು, ಬರ್ರ ಬರ್ರ ಬರ್ರ, ಕುಂದ್ರ ಕುಂದ್ರ ಕುಂದ್ರ. ಯಾಕೆ ಕಂದ ನೋಡ್ಕೊಂಡ್ ಅಡ್ಡಾಡ್ಬೇಕಲ್ಲ, ಇಲ್ಲ ಮುಳು ಚುಚ್ಕೊಳ್ಳೋದನು. ಏ ನೀನು ಒಂದು ಕೆಲಸ ಮಾಡ್ರಿ, ನೀವು ಕುತ್ಕೊಂಡು ಅವ್ನು ತೊಡಿ ಮ್ಯಾಗ ಕುಂದ್ರಸ್ಕೊಂಬಿಡ್ರಿ.
ಇಲ್ಲ ನಾನ್ ಬರಲ್ಲ, ಅವನ್ಗೊಬ್ಬನ್ಗೆ.
ಇಲ್ರಿ.
ಇಲ್ಲ ಇಲ್ಲ ನಾನ್ ಬರಲ್ಲ ಅವನೊಬ್ಬನ್ಗೆ.
ಅಯ್ಯೋ, ಇವ್ನು ನೀವು ಕರ್ಕೊಂಡು ಹೇಳೇ ಹೇಳಿ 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 ಹೇಳಿ. ಇವ ಏನ್ ದೊಡ್ಡ ಶಾರುಖ್ ಖಾನ್, ಇವನ್ ಸಲ ನಮ್ಮ ದೋಸ್ತ ಇಳಿಸಿ ಬಂದೇನ. ತಗೋ ಇದು ಲಾಕ್ಸ್ ಹಚ್ಕೊಂಡ್ ಮಾರಿಗೆ ತಿಕ್ಕೋ, ಇವ್ನ ಮುಗುಳಿ ಇಟ್ಟು ತಿಕ್ಕೋ.
ಏ ಪಂಚರ್ ಆಗೋಯ್ತು.
ಹಂಗೆ ಆಗಬೇಕು ಪಂಚರ್ ಆಗ ಹಂಗೆ ಆಗಬೇಕು ಪಂಚರ್ ಆಗಬೇಕು, ನೀನು ತಳ್ಳಬೇಕು ನಾನು ನಗಬೇಕು.
ಏ ಹೋಗ ಲೇ ಹೋಗ.
ಅಪ್ಪ ನಾ ಕಾಲೇಜ್ಗೆ ಹೋಗಿ ಬರ್ತೀನಿ.
ಅಮ್ಮ, ಇವತ್ತು ಫಸ್ಟ್ ಹೊಂಟಿದಿ, ನಾ ಕಾ ಇದು ಗಾಡಿ ಮೇಲೆ ಬಿಟ್ಟು ಬರ್ತೀನಿ.
ಏನ್ ಬೇಡ ಪಪ್ಪ, ನಾಳೆ ಸೈಕಲ್ ನಿಂತ್ರನೇ ಹೋಗ್ತೀನಲ್ಲ.
ಆತಮ್ಮ, ಸರಿ.
ಪಪ್ಪ ಅದು ಬುಕ್ಸ್ ತಗೊಳಕ್ ರೊಕ್ಕ ಬೇಕಾಗಿತ್ತು.
ಅಮ್ಮ ಹೆಂಗೆ ಹೊಕ್ಕಿ ಈಗ?
ಇಲ್ಲ ಅಪ್ಪ, ನನ್ನ ಗೆಳತಿಯರು ಬರ್ತಾರೆ, ಅವ್ರ ಜೊತೆನೇ ಹೋಗ್ತೀನಿ ನಾನು. ಹಾಯ್ ಹಾಯ್. ವಿದ್ಯಾ ಎಲ್ಲಿ?
ಸುರೇಶ ಬೈಕ್ ಮೇಲೆ ಕರ್ಕೊಂಡು ಹೋದಾಕಿನ. ಸುರೇಶನು ವಿದ್ಯಾನು ಲವ್ ಮಾಡಕತ್ತಾರಂತಲೇ.
ಹೌದಾ?
ಹ್ಞೂ, ನಾನು ಸುಳ್ಳು ಹೇಳ್ತೀನಿ, ನಾ ದಿನ ನೋಡ್ತೀನಿ.
ಇದ್ರೂ ಇರ್ಬೋದೆ, ನಾನು ಅನ್ಕೊಂಡಿದ್ದೆ ಇದು.
ಹ್ಞೂ,
ಅಂದ್ರೂ ನಮ್ಮ ಮುಂದೆ ಎಷ್ಟು ನಾಟಕ ಮಾಡ್ತಾಳಲ್ಲ.
ಹೌದಲ್ಲ?
ಏ ಯಾವ ಬರಾಕತ್ತಾನ, ಜಲ್ದಿ ಬಾಲಿ, ಜಲ್ದಿ ಬಾ. ಹಾ ಹಾ ತಡಿ, ಬಂದೆ ಬಂದೆ ತಡಿ. ಏ ಬೈಕ್ ಮೇಲೆ ಯಾವನೋ ಬರ್ತಿದ್ದಾನ, ಜಲ್ದಿ ಬಾರಿ. ಹಾ ಬಂದೆ ಬಂದೆ ಬಂದೆ, ಬರ್ತೀನಿ ರೇ, ಬರ್ತೀನಿ. ಅಯ್ಯಯ್ಯೋ ಬಂದ್ಬಿಟ್ಟ ಕಣೆ ನೇತ್ರ. ಆ ಅಯ್ಯೋ ಎಲ್ಲ ಚಲ್ ಬಿಡ್ತಲ್ಲಪ್ಪ.
ಓಯ್, ಏನು ಮಾಡತ್ತೀರಿ? ಪಾತ್ರೆ ಗೀತಾರ? ಹಾಂ, ಇದು ನಡ್ಯಾಕತ್ತದ ಇಲ್ಲಿ. ಎಷ್ಟು ದಿನ ಆಯ್ತು ನಡ್ಸಾಕತ್ತಿದ್ ಬಿಸ್ನೆಸ್ ನೀ?
ಇಲ್ಲ, ಇವತ್ತೇ.
ಇವತ್ತೇ?
ಹ್ಮ್
ಡಬ್ಬ ತೆಗೀರಿ ಅಲ್ಲ ನೀವು, ತೆಗೀರಿ ಡಬ್ಬ ತೆಗೀರಿ, ತೋರ್ಸು ಡಬ್ಬ ತೋರ್ಸು. ಯಾರು ಕಿತ್ತಿದ್ದ?
ನಾವೆಲ್ಲ ಏನ್ ಕಿತ್ತಿಲ್ಲ, ಇವಳೇ ಕಿತ್ತಿದ್ದು.
ಕಿತ್ತಿರ್ತಾಳೆ ಈಕಿ, ಕಿತ್ತಿರ್ತಾಳ. ನೀ ಏನು ರಾಗ ಹೇಳಾಕತ್ತಿಯಲ್ಲ?
ನನ್ ಡಬ್ಬಿ ಟೈಟ್ ಇದೆ, ತೆಗ್ಯಾಕ್ ಬರವಲ್ಲೈತಿ.
ಸೀಮೆ ಆಗಿಲ್ದ್ರ ಡಬ್ಬ ತೆಗಿಯ ನೀನ್. ಹ್ಞೂ, ಈಕಿ ಗೋಧಿ ತುಡುಗು ಮಾಡೋದಕ್ಕೆ ನಿಮ್ಗೆಲ್ಲ ಒಂದು ಶಿಕ್ಷೆ.
ಏನು?
ನಾಳೆಯಿಂದ ಕಾಲೇಜ್ಗೆ ಈಕಿ ಒಬ್ಬಾಕೆ ಬರಬೇಕು.
ಹಾ
ನೀವು ಯಾರ ಜೋಡ್ ಬಂದ್ರಿ ನಿಮ್ಮ ಕೋತಂಬರಿ ಸುಡ್ತಾರೆ ಜಡೆ ಕಟ್ ಮಾಡಿಬಿಡ್ತೀನಿ. ಹೋರಿ,
ಅವಳು ಬರ್ಲಿ.
ಏಯ್ ಹೋರಿ.
ಆರ್ತಿ.
ಏಯ್ ಸುಮ್ಮನಿರ ಭಾರತಿ. ಏನೇ ಲಕ್ಸು, ನೀನೇ ಇಲ್ಲಕ್ಕಿ ಮೊನ್ನೆ ಬೈಕ್ ಅಡ್ಡಾಕಿ ಡ್ರಾಪ್ ಕೇಳಿ ನೀ ಕುಂದ್ರಲಾರೆ ಆ ಸಣ್ಣ ಹುಡುಗನ್ ಕುಂದ್ರಸ್ದಾಕಿ. ಯಾವ್ರು ನಿಂದು? ಚಿಕ್ಕ ಮಗೇನ?
ಹೌದು,
ಏನೇನು ಹೆಸ್ರ?
ನೇತ್ರಾವತಿ.
ಆ
ಎಲ್ರೂ ನೇತ್ರ ನೇತ್ರ ಅಂತ ಕರೆಯೋದು.
ನಿಮ್ಮ ಅಪ್ಪನ ಹೆಸ್ರೇನು?
ಬೂಚಗೌಡ.
ಮಂದಿಗೆ ಬೂಚ್ ಬಡ್ಕೊಂಡ್ ಇಡ್ತಾನೆ ನಿಮ್ಮಪ್ಪ?
ಇಲ್ಲ, ಬಿತ್ತನೆ ಬೀಜ ವ್ಯಾಪಾರ ಮಾಡ್ತಾರೆ.
ಹಾಂ, ನನಗೆ ಈಗ ಅರ್ಥ ಆಯ್ತು. ನಿಮ್ಮ ಮಂದಿ ಹೊಲ್ದಾಗ ಗೋಧಿ ಜ್ವಾಳ ಎಲ್ಲ ತಗೊಂಡೆ ನಿಮ್ಮ ಅಪ್ಪ ಕೊಡ್ತಿ, ನಿಮ್ಮ ಅಪ್ಪ ಊರು ತುಂಬ ಮಾರ್ಕೊಂಡ್ ಬರ್ತಾನ. ಹೌದಿಲ್ಲ? ಮಾರ್ಕೊಂಡ್ ಬರ್ತಾನಿಲ್ಲ?
ಇಲ್ಲ ಇಲ್ಲ, ಬೆಲ್ಲ ಗೊಳೆ ಮಾಡಿ ತುಕ್ಕಕ್ಕೆ ಹಾಕಿ ಬವ್ವ ಹೆರ್ಪಿನ್ ತಗೋತೀನಿ.
ನೀನು ಬವ್ವ ಎರ್ಪಿನ ಬೊಂಬೆ ಮೆಟ್ಟ ತಿನ್ನಾಕ ನಮ್ಮ ಹೊಲ್ದ ಗೋಧಿ ಬೇಕು ನಿನಗೆ ಅಲ್ಲ? ಹೇ ಅದು ಸರಿ, ಅದಕ್ಕೆಲ್ಲ ಇಷ್ಟು ಸಣ್ಣ ಡಬ್ಬಿ ತಂದೆಯಲ್ಲ, ನಾಳಿಂದ ಬ್ಯಾರಲ್ ತೊಂಬಾ, ತುಂಬ್ಕೊಂಡು ಹೋಗು. ಇದೆಲ್ಲ ನಮ್ಮದೇ, ಅದೆಲ್ಲ ನಮ್ಮದೇ, ಈಗ ಅದೆಲ್ಲ ನಮ್ಮದೇ, ಈಗ ಅಲ್ಲೈತ್ಲ ಅದೆಲ್ಲ ನಮ್ಮದೇ.
Thanks.
ಆದ್ರೆ ಒಂದು ಕಂಡೀಷನ್.
ಏನು ಕಂಡೀಷನು?
ಏನಿಲ್ಲ, ನಾನು ಲಗ್ನ ಹಾಕಿನ ಅಂತ ಹೇಳ್ಬಿಡು.
ಅದೆಲ್ಲ ನಾ ಹೇಳಲ್ಲ,
ನಾ ಏನು ಕರೆ ಕರೆ ಲಗ್ನ ಹಾಕಿನ ಅಂತ ಹೇಳ್ದೇನ? ಸುಮ್ಮ ಹಂಗೆ ಲಗ್ನ ಹಾಕಿನ ಅಂತ ಹೇಳಿ ಹೋಗು.
ಅದೆಲ್ಲ ನಾನು ಹೇಳಲ್ಲ.
ಏ ನಾ ಕರೆ ಕರೆ ಮದುವೆ ಆಗಂದೇನ? ಸುಮ್ಮ ಮಜಾಕಿಗೆ ಒಂದ್ಸಲ ಲಗ್ನ ಹಾಕಿನ ಅಂತ ಹೇಳಿ ಹೋಗು.
ಮಜಾಕ್ ಮಜಾಕ್ ಮೇ ರಜಾಕ್ ಮಾರ್ಗ ಅಂತ ನಾ ಕರೆನೂ ಹೇಳಲ್ಲ, ಸುಮ್ ಸುಮ್ಮನೂ ಹೇಳಲ್ಲ.
ಹಂಗ ಆಯ್ತು ನಡಿ. ಇವತ್ತು ನಿನಗೆ ನಮ್ಮ ಹೊಲ್ದಾಗ ಗೋಧಿ ತುಡು ಮಾಡಾಕತ್ತೈತೆ ಹೇಳಿ ನಿಮ್ಮ ಅಪ್ಪತಿ ಹೇಳ್ತೀನಿ ಹೋಗಿ. ಊರು ಮಂದಿನ ಸೇರಿಸ್ತೀನಿ, ಮಾಡಿಸ್ತೀನಿ ನಡಿ.
ಅಯ್ಯಯ್ಯೋ
ಇವತ್ತು ಐತಿ ನಿನಗೆ ಜಾತ್ರೆ.
ಅಯ್ಯಯ್ಯೋ.
ಅಂಜಿಗೆ ಬರಾಕತ್ತದಿಲ್ಲ? ಅಂಜಿಗೆ ಬರಾಕತ್ತದಿಲ್ಲ? ಹಂಗಾದ್ರೆ ಹೇಳು ಲಗ್ನ ಹಾಕಿನಂತ. ಏಯ್ ಏಯ್ ಇನ್ನೊಂದ್ಸಲ ಹಾಯ್ ಈ ಕಡೆ ಐತಿ ನಿಂದು. ಏ ಏನಿಲ್ಲ, ಹುಡುಗಿ ಏನೋ ಹೇರ್ಪಿನ ಬೀಜ ಅನ್ನಕತ್ತಿದ್ಲು, ಹುಡುಗಿ ಕೊಡಾಕತ್ತಿದ್ದೆ. ಮತ್ತೆ ಸಮಾಚಾರ ಬಂದ ತಳ್ಳೆ ಹೊಲ್ದಾಗ ಇದು.
ಮುಂಜಾನೆ ಮುಂಜಾನೆ ಅದು ಒಂದು ನೈಟ್ ಹೊಡೆದು ಮಕ್ಕೋತಿದ್ದೆ. ಇಲ್ಲೇನೋ ಹೊಲ್ದಾಗ ಪ್ರಕೃತಿ ಸೌಂದರ್ಯ ಸವಿತಾರಂತ. ಏನಾಯ್ತಪ್ಪ ಅಂತ ಕಂಟ್ಯಾಗ ಸವ್ಯಾಕ. ಅದೇ ಆ ಸವಿತಾ ಕರ್ಕೊಂಡ್ ಬಂದಿದ್ರೆ ಕಂಟ್ಯಾಗ ಒಂದು ಸಾಂಗ್ ಆಡ್ಕೊಂಡು ಕುಂದಿರ್ತಿದ್ದೆ.
ಏ ಹೋರಿ ಹೋರಿ, ಬರೋ ವಾರ ಕ್ರಿಕೆಟ್ ಟೂರ್ನಮೆಂಟ್ ಐತತ್ತ, ಹುಡುಗರೆಲ್ಲ ಬ್ಯಾಟ್ ಬಾಲ್ ಕೇಳತ್ತಿದ್ರು.
ಏ ಹೋಗಲೇ, ಆ ಹುಡುಗರಿಗೆ ಎಟ್ಟತ್ ಬ್ಯಾಟ್ ಕೊಡ್ಸೋದು, ಅವ್ರಿಗೆ ಮಾಡಕ್ಕೆ ಕೆಲಸ ಇಲ್ಲ. ಇವೊಬ್ಬ ಇದಾದ ಟ್ರ್ಯಾಕ್ಟರ್ ಬರತ್ತದ ಅಲ್ಲಿ.
ಅದ ಗೊಬ್ಬರದ ನಮ್ಮ ಪಂಚಾಯತಿ.
ಹೌದಾ?
ಹಾ,
ಈ ರಾಗ್ಯಾಗ ಈ ಬಸವೇಶ್ವರ ಕಾಲೇಜ್ ಮುಂದೆ ಏನಪ್ಪ ಅಂತೀನಿ ಕೆಲಸ ಅಂತದು.
ದೋಸ್ತ್ ಏನೋ ಪ್ಲಾನ್ ಮಾಡತ್ತಲ್ಲ.
ಹಂಗ ತಗತ್ತ ನೋಡ್ಲಿ ಗಿಡ ಅವ.
ಹೌದು, ಯಾಕೆ ತಗತನ ಗಿಡ?
ನೋಡಲ್ಲ, ಹಂಗೆ ಮಾಡಿದ್ರೆ ಐದ್ನೂರು ರೂಪಾಯಿ ಬರ್ತದ. ಹುಡುಗರಿಗೆ ಬ್ಯಾಟ್ ಕೊಡ್ಸು, ಆಮೇಲೆ ನಮಗೆ ಕ್ವಾರ್ಟರ್ ಗ್ಯಾಸ್ ಆಗ್ತಾವ.
ಹಂಗ ದೋಸ್ತ, ಬ್ಯಾಟ್ ಕಟ್ ಮಾಡಿದ್ರೆ ಕ್ವಾಟ್ರ್ ಮ್ಯಾಗ ಕ್ವಾಟ್ರೆ.
ಲೇ ನಮಗೋಸ್ಕರ ಇರೋ ಹುಡುಗರನ್ನ ಬೆಳೆಸ್ಬೇಕಲ್ಲ.
ಏನು ಒಂದೇ ಕಿತ್ತು ಹೋಗಿದೆಯಲ್ಲ, ಇನ್ನೊಂದು ನಾಲ್ಕು ಕಿತ್ತು ಹೋಗಿದ್ರೆ ನಾವು ಹಿಂದೆ ಬಂದು ಎತ್ಕೊಂಡು ಹೋಗ್ತಿದ್ವಿಲ್ಲ.
ನಾಳೆ ಬೆಳಗ್ಗೆ ಕಿತ್ತಾಕಿರ್ತೀನಿ, ಬಂದು ತೊಗೊಂಡೋಗು.
ಲೇ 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 ಲೇ, ಏನು ಬಂದಾತ್ವಲ್ಲ ನಿಮ್ಗೆ ಊರು ಬಿಟ್ಟು ಹೋಗೋದು ಕಾಲ ದರಿದ್ರಿಗಳೇ. ಪಂಚಾಯತ್ಗೆ ಹೋಗು ಗೊಬ್ಬರ ತುಡು ಮಾಡಾಕತ್ತಿರಲ್ಲ ಲೇ, ಸ್ವಲ್ಪ ಬುದ್ಧಿ ಐತಿಲ್ಲ ನಿಮ್ಗೆ? ಮಾನ ಮರ್ಯಾದೆ ಐತಿಲ್ಲ? ಸೀದಾ ಪಂಚಾಯತ್ಯಾಗ ಹೋಗಿ ಹೇಳಿ ನಿಮ್ಮ ಊರಾಗ ಚಾಪ್ ಚಾಪ್ ನಿಮ್ಮನ್ನ ಹೊಡಸ್ಲಿಕ್ಕಪ್ಪ ಅಂದ್ರೆ ನನ್ನ ಹೆಸರು ಪಂಚಾಯತಿ ಪರ್ಮಿಷನೇ ಅಲ್ಲ.
ಏಯ್ ಓರ್ಲೆ.
ಏ ಮಾಮ ಮಾಮ ಮಾಮ.
ಬಿಡ್ರಲ್ಲ, ಮಾವನೂ ಇಲ್ಲ ಹಳೇನೂ ಇಲ್ಲ.
ಏನಾಗೈತಿ ಹಿಂಗೆ ಮಾಡಾಯ್ತು ಮಾವನಿಗೆ?
ಏ ಮಾವ, ನಾವೇನು ಬಂಗಾರ ತುಡು ಮಾಡೀವೇನು? ಒಂದ್ ಚೀಲ ಗೊಬ್ಬರಪ್ಪ, ಅದಕ್ಕೇನಾತದ?
ನನ್ನ ಮಕ್ಕಳ ಮಾಳಾರ್ ಕಾರ್ಬಾರ್ ಮಾಡಿ ಊರ್ ಮಂದಿ ಮುಂದೆ ನನ್ನ ಮರ್ಯಾದೆ ತೆಗ್ದಿರಿ. ಅದೇ ಊರ್ ಮಂದಿ ಮುಂದೆ ನಿಮ್ಮ ಮಾನ ಮರ್ಯಾದೆ ಹಾಳು ಮಾಡ್ಲಿಕ್ಕಪ್ಪ ಅಂದ್ರ ನನ್ನ ಹೆಸರು ಪಂಚಾಯತಿ ಪರಮೇಶನೇ ಅಲ್ಲ.
ಅದೇ ಇಲ್ಲಿ ಮಾವ ಹಿಡ್ಕೋಗ.
ಹಣ ರೊಕ್ಕ ಲಂಚ ಪರಮೇಶಿಗೆ ಲಂಚನ. ಪಂಚಾಯತಿ ಅಂದ್ರೆ ಪರಮೇಶಿ, ಪರಮೇಶಿ ಅಂದ್ರೆ ಪಂಚಾಯತಿ. ಈ ಪಂಚಾಯತಿ ಪರಮೇಶಿಗೆ ಲಂಚನ. ಪಂಚಾಯತಿ ಅಂದ್ರೆ ನ್ಯಾಯ, ನ್ಯಾಯ ಅಂದ್ರೆ ಪರಮೇಶಿ.
ಲೇ ಏನಾಯ್ತು ಲೇ ಈಗ?
ಲೇ ಯಾರಿಗೆ ಕರೆಯಕತ್ತಾರ ನೋಡು ಲೇ ಅಲ್ಲಿ.
ಯಾರಿಗೆ ಅಲ್ಲ ನಿಂಗೆ ಕಣಲೇ ಪರಮೇಶಿ.
ಆ ಈ ಪರಮೇಶಿಗೆ ಲೇನ ಯಾಕಪ್ಪ ಹುಲಿ?
ಏನಲ್ಲ ನಿನಗ ನಿನ್ನ ಹೆಂಡತಿ ಜಗಳ ಅಂತ?
ನನಗ ನನ್ನ ಹೆಂಡತಿಗೆ ಯಾಕೆ ಜಗಳ? ನಾನು ನನ್ನ ಹೆಂಡತಿ ಆರಾಮಾಗಿದೆ, ಮಸ್ತ್ ಅದೇವು ನಾವು.
ಲೇ ಪಂಚಾಯತಿ, ಗಂಡ ಹೆಂಡತಿ ಜಗಳ ಅಂದ್ರ ಕಾಮನ್ ಇದ್ದಿದ್ದೆ, ಮಾತ್ ಮಾತೊಳಗೆ ಸರಿಪಡ್ಸ್ಕೊಂಡ್ ಹೋಗ್ಬೇಕಪ್ಪ.
ನಾನು ನನ್ನ ಹೆಂಡತಿ ಸರಿಯಾಗಿದೆ, ಮತ್ತೆ ಯಾಕೆ ಸರಿಪಡಿಸೋದು?
ಅಯ್ಯಯ್ಯೋ, ನಮ್ಮ ಪಂಚಾಯತಿ ವಿಷ ಕುಡ್ದ್ಬಿಟ್ಟ.
ಯಾರು?
ನೀನೇ ಅಲ್ಲ?
ಹಾ
ಲೇ ಪುಂಡ್ಲಿಕ, ಏನ್ ಮಾಡ್ತಿ ಗೊತ್ತಾನೆ? ಸೀದಾ ಊರೊಳಗೆ ಹೋಗು, ನಾಲ್ಕು ಮಂದಿ ಕರ್ಕೊ, ಅವ್ರಿಗೆ ಹೇಳು ನಮ್ ಪಂಚಾಯತಿ ಪಾಲ್ ಕುಡ್ದ್ಬಿಟ್ಟ, ನಮ್ ಪಂಚಾಯತಿ ವಿಷ ಕುಡ್ದು ಅಂತ ಹೇಳಿ. ಬರಬೇಕಾದ್ರ ಇವ್ನ ಬಾಡಿ ತಗೊಂಡ್ ಗಾಡಿ ತಗೊಂಬಾ.
ಹಂಗ ದೋಸ್ತ?
ಹೋಗ.
ಪಂಚಾಯತಿ ಪಾಲ್ ಕುಡ್ಬಿಟ್ಟ, ಪರಮೇಶಿ ಪಾಲ್ ಕುಡ್ಬಿಟ್ಟ.
ಏ ಪುಂಡ್ಲಿಕ, ಇಷ್ಟಕ್ಕೆ ಅವಸರ ಅವಸರ ಎಲ್ಲಿ ಹೊಂಟಿಲ್ಲ?
ವಿಷಯ ಗೊತ್ತಾಯ್ತಾ?
ಗೊತ್ತಿಲ್ಲ.
ಪಂಚಾಯತಿ ಪಾಲ್ ಕುಡ್ಬಿಟ್ಟ.
ಏನು?
ಪಂಚಾಯತಿ ಪರಮೇಶಿ ಪಾಲ್ ಕುಡ್ಬಿಟ್ಟ.
ಅಯ್ಯಯ್ಯೋ ಮುನಿಯ, ವಿಷಯ ಗೊತ್ತಾಯ್ತಾ?
ಓ ಏನ್ ವಿಷಯ?
ನಮ್ ಪರಮೇಶಿ ಅದನಲ್ಲ.
ಯಾ ಪರಮೇಶಿ?
ನಮ್ ಪಂಚಾಯತಿ ಮೆಂಬರ್ ವಿಷ ಕುಡಿದ್ಬಿಟ್ಟಾತು.
ಅಯ್ಯೋ ಅಡ್ಜಿ ಮಗ, ನೀನಾರು ಚೆನ್ನಾಗೇ ಇದ್ದಲ್ಲ?
ಈಗೂನು ಚೆನ್ನಾಗೇ ಇದೀನಿ.
ಅದು ನಮ್ಗೆ ಅಷ್ಟೇ ಗೊತ್ತು ಪರಮೇಶಿ. ಲೇ ಪುಟ್ರಾಜ, ವಿಷಯ ಗೊತ್ತಾ?
ಗೊತ್ತು ಗೊತ್ತು, ಪಂಚಾಯತಿ ಪರಮೇಶಿ ನೋಡಕ ದವಾಖಾನಿಗೆ ಹೊಂಟೀನಿ.
ಹೋಗು ಹೋಗು.
ಬಾ ಚಿನ್ನ, ನೀ ಇಲ್ಲಿ ಬಾ. ಇಲ್ಲಿ ವಯಸ್ಸಿಗೆ ಬಂದಾಗ ಇರೋದು ಬಿಟ್ಬಿಟ್ಟು ವಯಸ್ಸು ಹುಡುಗ್ರ ತಂಟಿಗೆ ಬರ್ತೀಯಾ?
ಹೆಂಡ್ರ ಮಕ್ಳು ಅದಾವ್ರೆ.
ಹಾ?
ಏ ದೋಸ್ತ,
ಏನ್ರಲ್ಲ ನೀವು ಮ್ಯಾಲ್ ಕುಡಿಸ್ದಂಗ್ ಮಾಡಕತ್ತೀರಿ?
ಮೈ ಮ್ಯಾಗ ಹಾಕಕ್ ಹೋಗ್ಬೇಡ, ಸ್ವಲ್ಪ ಬಾಯಾಗು ಹಾಕ.
ಲೇ ಬಿಡ್ರಲೇ, ಪೋಲಿಯೋ ಡ್ರಾಪ್ಸ್ ಹಾಕದಂಗ್ ಮಾಡಕತ್ತಿರಲ್ಲ.
ಆ ಮಾಡಪ್ಪ.
ಲೇ ಬಿಡ್ರಲೇ, ನನಗೆ ಹೆಂಡ್ರ ಮಕ್ಳು ಅದಾರ ಬಿಡ್ರಲೇ.
ಈಗ ನೆನಪಾಗತ್ರ ಹೆಂಡ್ರ ಮಕ್ಳು ನಿನಗ?
ಹ್ಞೂ ಲೇ ಬಿಡ್ರಲೇ.
ಮಾಡ, ಮಾಡ, ಮಾಡ,
ಹೆಂಡ್ರ ಮಕ್ಳು.